ಪ್ರೊಫೆಸರ್ ರಾಜೀವ್ ಗೌಡ್ರ ಇವತ್ತು ಹುಟ್ಟುಹಬ್ಬ. ದೇವರವ್ರಿಗೆ ಆರೋಗ್ಯ, ಆಯುಷು, ಸಂಪತ್ತು ಮತ್ತು ಅಧಿಕಾರ ಇನ್ನೂ ಕೊಡಲಿ. ಬಹಳ ಒಳ್ಳೆಯ ವ್ಯಕ್ತಿ, ಸರಳ ವ್ಯಕ್ತಿ, ಮಾಜಿ ರಾಜ್ಯಸಭಾ ಸದಸ್ಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ದೊಡ್ಡ ನಾಯಕರು, ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಾರ್ತಲ್ಲಿ MP ಆಗಬೇಕಾಯ್ತು. ಬಹುಶಃ ಮುಂದಿನ ದಿವಸದಲ್ಲಿ ಅವರು MP ಆಗ್ತಾರಂತ ನಾವೆಲ್ಲ ಸೇರಿ ಆರಾಧನೆ ಮಾಡ್ತೀವಿ.
ಸರ್, GBA ಚುನಾವಣೆ ಬರ್ತಾ ಇದೆ. ಬೆಂಗಳೂರು ಉತ್ತರದಲ್ಲಿ ತಾವು ಕೂಡ ಜವಾಬ್ದಾರಿ ತಗೊಂಡಿದ್ವಿ, ನಗರ ಜಿಲ್ಲೆಯಲ್ಲಿ ಜವಾಬ್ದಾರಿ ತಗೊಂಡಿದ್ವಿ. ಹೇಗೆ ಚುನಾವಣೆ ಆಗುತ್ತಾ ಅಥವಾ ಇಲ್ವಾ? ಬಹಳ ಜನಕ್ಕೆ ಅನುಮಾನ.
ಯಾಕೆ ಅನುಮಾನ ಯಾಕೆ ಪಡ್ತೀರಾ ನೀವು? ಚುನಾವಣೆ 100% ನಮ್ಮ ಸರ್ಕಾರ ಮಾಡ್ತದೆ. ಈಗ ಆಲ್ರೆಡಿ ಅಫಿಡವಿಟ್ ಕೊಟ್ಟಿದ್ದೀವಿ. ಇವತ್ತು ತಾವು ಗಮನಿಸಿರ್ಬೋದು, ಎಲೆಕ್ಷನ್ ಕಮಿಷನ್ ಸಹ ವೋಟರ್ ಲಿಸ್ಟ್ನ ಹೊಸ ವಾರ್ಡ್ ಪ್ರಕಾರ ಡಿಸೆಂಬರ್ ಒಳಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಫೆಬ್ರವರಿ ಸೆಕೆಂಡ್ ವೀಕಲ್ಲಿ ಬಹುತೇಕ ಚುನಾವಣೆ ಬಂದೇ ಬರ್ತದೆ, ಅದಕ್ಕೆ ಯಾವುದೇ ಅನುಮಾನ ಇಲ್ಲ. ಕಾಂಗ್ರೆಸ್ ಪಕ್ಷ ಏನು ಅಧಿಕಾರವನ್ನು ಜನರ ಹತ್ರ ಇರಬೇಕಂತ ಒಂದು 5 ಕಾರ್ಪೊರೇಷನ್ ಮಾಡಿದ್ದಾರೆ. ಸೊ ನಾಯಕತ್ವವನ್ನು ಬೆಳೆಸೋಕ್ಕೆ ಇದೊಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಮುಂದಿನ ದಿವಸದಲ್ಲಿ ಚುನಾವಣೆ ಆಗೇ ಆಗತ್ತೆ. ಸಂಪೂರ್ಣ ಯಾವುದಕ್ಕೂ ಅನುಮಾನ ಇಲ್ಲ ಅಂತ ಹೇಳಕ್ಕೆ
ಎಲ್ಲದ್ರಲ್ಲೂ ಗೆಲ್ತೀರಿ ನೀವು GBA ಚುನಾವಣೆ?
100% ಗೆಲ್ಲಕ್ಕೆ ನಾವು ಚುನಾವಣೆ ಮಾಡ್ತಾ ಇರೋದು. ನಾವು ಯಾವತ್ತು ಕಾಂಗ್ರೆಸ್ ಅವರು ಇಡೀ ಬೆಂಗಳೂರಲ್ಲಿ ವಿಶೇಷವಾಗಿ ನಮ್ಮ ಸರ್ಕಾರ ಕೊಡುಗೆ ಕೊಡ್ತಕ್ಕಂಥ ಬೆಂಗಳೂರಿಗೆ ಯಾವ ಸರ್ಕಾರ ಯಾವ ಮುಖ್ಯಮಂತ್ರಿ ಕೊಟ್ಟಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಜನರು ಅದನ್ನು ಗಮನಿಸಿದ್ದಾರೆ. ನಮ್ಮ 5 ಗ್ಯಾರಂಟಿ ಸಹ ಇದೆ. ಡೆವಲಪ್ಮೆಂಟು ಇವತ್ತು ಇಡೀ ವೇಗವಾಗಿ ಬೆಂಗಳೂರು ಬೆಳೀತಾ ಇದ್ದರೆ ಕಾಂಗ್ರೆಸ್ ಮಾತ್ರ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜನರು ಅದನ್ನು ತೀರ್ಪಾಗಿ ನಮಗೆ ಒಂದು ಒಳ್ಳೆ 5 ಕಾರ್ಪೊರೇಷನ್ ಗೆಲ್ಲೋಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ನಂಬಿಕೆ ಇದೆ.
ಗುಂಡಿಗಳ ಬಗ್ಗೆ ಬಹಳಷ್ಟು ಮಾತುಗಳು ಕೇಳಿ ಬರ್ತಾರೆ. ಬೆಂಗಳೂರಿನಲ್ಲಿ ಗುಂಡಿಗಳು ಜಾಸ್ತಿ ಇದೆ ಅಂತ, ರಸ್ತೆ ಗುಂಡಿ ಮುಚ್ಚಕ್ಕಾಗ್ತಿಲ್ಲ ಅಂತ ಆರೋಪಗಳು ಮಾಡ್ತಾರೆ.
ಯಾರೋ ಒಬ್ಬರು ಇಬ್ರು ಆರೋಪ ಮಾಡ್ತಾ ಇದ್ದಾರೆ. ಈಗ ನೀವು ಇಲ್ಲಿ ಬಂದಿದ್ದೀರಾ, ಎಲ್ಲ ನಾವು ಗುಂಡಿ ಕಾಣ್ತಾ ನಿಮಗೆ? ನಾನು ಬಂದಿದ್ರ ರಸ್ತೆ ಒಂದು ಗುಂಡಿ ಕಾಣಲಿಲ್ಲಪ್ಪ. ಗುಂಡಿಗೆ ಬರೋದು ಸಹಜ. ಪ್ರತಿ ವರ್ಷದಲ್ಲಿ ಜಾಸ್ತಿ ಮಳೆ ಬಂದಾಗ ಗುಂಡಿ ಆಟೋಮೆಟಿಕ್ ಆಗಿ ಬಂದೇ ಬರ್ತದೆ. ಈ ಸಲ ನಿಮಗೆಲ್ಲ ಗೊತ್ತಿದ್ದಂಗೆ ಜಾಸ್ತಿ ನಮಗೆ ನೀರು ಮಳೆ ಬಂತು. ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಗುಂಡಿ ಜಾಸ್ತಿ ಆಯಿತು. ಅದನ್ನು ಮುಚ್ಚೋ ಕಾರ್ಯಕ್ರಮ ಮಾಡಿಬಿಟ್ಟಿದ್ದೀವಿ. ಸುಮಾರು 15-20 ಸಾವಿರ ಗುಂಡಿ ಮುಚ್ಚಿದ್ದೇವೆ. ಏನು ಬಾಕಿ ಗುಂಡಿ ಇರ್ತಕ್ಕಂಥದ್ದು ಕೆಲವು ದಿವಸದಲ್ಲಿ ಮುಚ್ಚದೆ, ಅದು ಯಾವುದೇ ರೀತಿ ತೊಂದರೆ ಇಲ್ಲ. ಮತ್ತು ಈ ಯಾರೋ ಒಬ್ಬರು ಬರೇ ಗುಂಡಿ ವಿಚಾರದಲ್ಲಿ ರಾಜಕಾರಣ ಮಾಡೋದು ಬಹಳ ತಪ್ಪು. ಬೇರೆದೆಲ್ಲ ಏನಾಗ್ತದೆ ಅದನ್ನು ಸ್ವಲ್ಪ ಗಮನಿಸ್ಬೇಕಂತ ಹೇಳ್ತೀನಿ.